ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಹನೂರು ವಿಧಾನಸಭಾ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ವಿವಿಧ ಇಲಾಖೆಯ ಅಧಿಕಾರಿಗಳ ಸಹಕಾರ ಅತ್ಯಗತ್ಯ. ನಿಮ್ಮಗಳ ಪರಿಶ್ರಮದ ಮೇಲೆ ಹನೂರು ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ನಿಂತಿದೆ. ಹನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂ.ಆರ್. ಮಂಜುನಾಥ್ ಅವರಿಂದ ಅಭಿಪ್ರಾಯ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಹನೂರು ವಿಧಾನಸಭಾ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಅಧಿಕಾರಿಗಳ ಸಹಕಾರ ಅತ್ಯಗತ್ಯ. ನಿಮ್ಮಗಳ ಶ್ರಮದ ಮೇಲೆ ಹನೂರು ಕ್ಷೇತ್ರದ ಅಭಿವೃದ್ಧಿ ನಿಂತಿದೆ ಎಂದು ಶಾಸಕರಾದ ಎಂ.ಆರ್. ಮಂಜುನಾಥ್ ರವರು ತಿಳಿಸಿದರು. ಅವರು ಪಟ್ಟಣದ ಡಾ.ಬಿ.ಆರ್. ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಶಾಸಕರಾದ ಎಂ.ಆರ್. ಮಂಜುನಾಥ್ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಗಿದ್ದ ಕೆಡಿಪಿ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದ ಅವರು, ನೂತನ ತಾಲೂಕು ಕೇಂದ್ರ ಸೇರಿದಂತೆ ಕ್ಷೇತ್ರದ ಅಭಿವೃದ್ಧಿಯೇ ನಮ್ಮ ಧ್ಯೇಯವಾಗಬೇಕು. ಈಗಾಗಲೇ ಪ್ರಸ್ತಾಪಿಸಲಾಗಿರುವ ಹಲವು ವಿಷಯಗಳನ್ನು ತುರ್ತಾಗಿ ಪರಿಗಣನೆಗೆ ತೆಗೆದುಕೊಳ್ಳುವಂತೆ ಅಧಿಕಾರಿಗಳಿಗೆ ಸಲಹೆ ನೀಡಿದರು.
ಅಂಗನವಾಡಿ ಕೇಂದ್ರ ನಡೀತಿದೆ. 9 ಶಾಲಾ ಕಟ್ಟಡಗಳಿದೆ. ಸಮುದಾಯ ಭವನದಲ್ಲಿ 12 ಕಟ್ಟಡಗಳು ನಡೀತಾ ಇದೆ. ಹಾಗೆ ಪಂಚಾಯತಿನಲ್ಲಿ 2 ಅಂಗನವಾಡಿ ಕೇಂದ್ರಗಳು ನಡೀತಿದೆ ಸರ್. ಸರ್, ಓವರ್ ಆಲ್ ಹನೂರು ತಾಲೂಕಲ್ಲಿ ಸರ್ 9751 6 ತಿಂಗಳಿಂದ 6 ವರ್ಷದ ಮಕ್ಕಳಿದ್ದಾರೆ. ಗರ್ಭಿಣಿ ಬಾಣಂತಿಯರು 1630 ಜನ ಗರ್ಭಿಣಿ ಬಾಣಂತಿಯರಿದ್ದಾರೆ. ಮೊದಲು ಆ್ಯಕ್ಚುಲಿ ಗರ್ಭಿಣಿ ಬಾಣಂತಿಯರು ಮನೆಗೆ ಊಟಕ್ಕೆ ಬರಬೇಕು ಅಂತ ಮಾತ್ರ ಇತ್ತು ಸರ್. ಅಂಗನವಾಡಿ ಕೇಂದ್ರಕ್ಕೆ ಮಾತ್ರ ಬಂದು ಊಟ ಮಾಡಬೇಕಂತ ಇತ್ತು. ಇವಾಗ ನಮ್ಮದು ಸರ್ಕ್ಯುಲರ್ ಚೇಂಜ್ ಆಗಿದೆ ಸರ್. ಇಲ್ಲೆಲ್ಲ ಗುಡ್ಡಗಾಡು ಪ್ರದೇಶ ಇರೋದ್ರಿಂದ ಗರ್ಭಿಣಿ ಬಾಣಂತಿಯರು ಬರಲಿಕ್ಕೆ ದೂರ ಡಿಸ್ಟೆನ್ಸ್ ಇದೆ ಅನ್ನೋದಕ್ಕೋಸ್ಕರ ಇವಾಗ ಅವ್ರಿಗೆ ಮನೆಗೇನೆ ಟೇಕ್ ಹೋಮ್ ರೇಷನ್ ಕೊಡೋ ಥರ ನಿಯಮ ಆಗಿದೆ ಸರ್.
ಮತ್ತು ಅದನ್ನು ಯಾರು ತೊಗೊಂಡೋಗಿ ಕೊಡ್ತಾ ಇದ್ದಾರೆ?
ಸರ್, ನಮ್ಮ ಅಂಗನವಾಡಿ ವರ್ಕರ್ಸ್ ಅವರೇ ಬರ್ತಾರೆ ಸರ್.
ಅವರೇ
ಅವ್ರು ಬಂದು ಸಿಗ್ನೇಚರ್ ಮಾಡಿ ಅವ್ರದ್ದು ಏನೇನು ಬರ್ತಿದೆ ರೇಷನ್ಸು ಅದನ್ನ ತಗೊಂಡು ಹೋಗ್ತಾರೆ.
ತೊಗೊಂಡೋಗ್ತಾರೆ.
ಹೌದು ಸರ್. 6 ತಿಂಗಳಿಂದ 3 ವರ್ಷದ ಮಕ್ಕಳುಗಳಿಗೆ.
ಒಂದು ಎಲ್ಲ ಇಲಾಖೆವಾರು ಪ್ರಗತಿ ಪರಿಶೀಲನೆಗೆ ಬಂದು ಅಧಿಕಾರಿಗಳು ಅವರವರ ಇಲಾಖೆವಾರು ಸಂಪೂರ್ಣ ವಿವರಣವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಏನು ಆಗಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಚರ್ಚೆ ಮಾಡಿದ್ವಿ. ಕಳೆದ ವರ್ಷದ ಒಂದು ಏನು ಅನುದಾನ ಇತ್ತು ಅದರ ಬಗ್ಗೆ ಚರ್ಚೆ ಆಗಿದೆ. ಮುಂದೆ ಏನು ಅನುದಾನ ಬರೋದಿದೆ ಮತ್ತು ಬರಬೇಕಾಗಿದೆ ಅಥವಾ ಮುಂದಿನ ಕೆಲಸಗಳೇನಾಗಬೇಕಾಗಿದೆ, ಒಟ್ಟಾರೆ ಒಂದು ಅಭಿವೃದ್ಧಿ ಆಗಲಿಕ್ಕೆ ಇಡೀ ಕ್ಷೇತ್ರದ ಅಭಿವೃದ್ಧಿಗೆ ಇಲಾಖೆವಾರು ಅವರೆಲ್ಲ ಅಧಿಕಾರಿಗಳು ಬಹಳಷ್ಟು ಅವರ ಒಂದು ಶ್ರಮ ಮತ್ತು ಅವರ ಒಂದು ಏನು ಡ್ಯೂಟಿ ಇದೆ ಅವರನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಿಜವಾಗ್ಲೂ ನಾನು ಅದನ್ನು ಪ್ರಶಂಸೆ ಮಾಡ್ತೇನೆ. ಸೊ ಇವತ್ತೇನು ಒಂದು ಟೀಮಾಗಿ ನಾವು ಕೆಲಸ ಮಾಡ್ತಾ ಇದೀವಿ ಎಲ್ಲ ಇಲಾಖೆಯಿಂದ, ಅವರೆಲ್ಲರೂ ಸಹ ಇವತ್ತು ವಿಶ್ವಾಸಕ್ಕೆ ತಗೊಂಡು ಅವರು ಅವರ ಸಹೋದ್ಯೋಗಿಗಳ ಒಂದು ವಿಶ್ವಾಸಕ್ಕೆ ತಗೊಂಡು ಇವತ್ತು ಈ ಒಂದು ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಎಲ್ಲವನ್ನೂ ಪ್ರಸ್ತಾಪ ಆಗಿದೆ. ನಮಗೇನು ಮುಂದಿನ ಒಂದು ದಿನಗಳಲ್ಲಿ ಹನೂರನ್ನ ಅಭಿವೃದ್ಧಿ ಪಥದತ್ತ ತಗೊಂಡೋಗ್ಲಿಕ್ಕೆ ಇದು ಬಹಳ ಒಂದು ಮುಖ್ಯವಾದ ಒಂದು ವಿಚಾರ. ಇದರಿಂದ ನಮಗೆ ನಾವು ಯಾವ ಒಂದು ಪ್ಲಾನಿಂಗ್ಗೆ ಇಂಪಾರ್ಟೆಂಟ್ ಅಂತ ಹೇಳ್ತೀವಲ್ಲ, ಅದೇ ರೀತಿ ಇದು ಪ್ಲಾನಿಂಗ್ ಅಲ್ಲಿ ನಾವು ಮಾಡಿಕೊಂಡು ಮುಂದೆ ಏನಾಗಬೇಕು, ತಾಲೂಕಿಗೆ ಏನು ಅವಶ್ಯಕತೆ ಇದೆ, ಮುಂದೆ ಎಲ್ಲಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಟ್ಟಾರೆ ಏನೋ ಇಲಾಖೆಯ ವಾರು ಮನ್ನ ತಹಸೀಲ್ದಾರ್ ಸಾಹೇಬರು, ಗುರುಪ್ರಸಾದ್ ಸಾಹೇಬರು ಇರ್ಬೋದು, EO ಸಾಹೇಬರು ಇರ್ಬೋದು, ಶಶಿಕುಮಾರ್ ಇರ್ಬೋದು, EO ಸಾಹೇಬರು, ಎಲ್ಲರೂ ಒಟ್ಟಾರೆ ಇಲಾಖೆಯವರು ಎಲ್ಲರೂ ಅವರವರ ಒಂದು ಕರ್ತವ್ಯವನ್ನು ಬಹಳ ಒಂದು ಅಚ್ಚುಕಟ್ಟಾಗಿ ನಿರ್ವಹಣೆ ಆಗ್ತಾ ಇದೆ. ಅದಕ್ಕೆ ನಾನು ನಿಜವಾಗ್ಲೂ ಒಂದು ಅಭಿನಂದಿಸ್ತೇನೆ ಅವ್ರನ್ನ. ನನಗೆ ಸಂತೋಷನೂ ಸಹ. ಅಂತ ಒಂದು ಟೀಮ್ ನಮ್ಮ ಜೊತೆ ಇದೆ. ಮುಂದಿನ ದಿನಗಳಲ್ಲಿ ನಾವೆಲ್ಲನೂ ಪೂರೈಸುವಂಥ ಕೆಲಸ ನಾವು ಮಾಡ್ತೇವೆ. ಜೊತೆಗೆ ನಾಳೆ ಏನು ಮೇಡಮ್ ಅವರು ಸಹ ಇವತ್ತು ಬಂದು ನಮಗೆ ಪೂರ್ತಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತು ನಾವು ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ತ್ರೈಮಾಸಿಕ ಸಭೆಯನ್ನು ಯಾವಾಗ ಆಗಬೇಕು ಅಂತಲೂ ಈಗ ಒಂದು ಡೇಟು ಸಹ ನಾವು ನಿಗದಿ ಮಾಡಿದ್ದೇವೆ. ಅದ್ರ ಜೊತೆಗೆ ನಾಳೆ ಏನು ಒಂದು ಉಬ್ಬೆ ಹುಣಸೆಯಲ್ಲಿ 8:30 ಬಾಗಿನ ಅರ್ಪಿಸುವಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಅದ್ರ ಜೊತೆಗೆ ಏನು SHDPದು 10 ಕೋಟಿ ಅನುದಾನ ಈ ಟೆಂಡರ್ ಆಗಿ ಆ ಪ್ರಕ್ರಿಯೆ ಭಾಳ ಸ್ವಲ್ಪ ಸ್ಲೋ ಆಯಿತು. ಅದನ್ನು ಫಾಲೋ ಅಪ್ ಮಾಡಿ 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 ಕೊನೆಗೀಗ ಅದು ನೆನ್ನೆ ಅವರು ಬಂದಿದ್ದರು, ನೆನ್ನೆನೇ ಇಟ್ಕೊಳ್ಳಿ ಸರ್ ಅಂತ ಕೇಳಿ ರಿಕ್ವೆಸ್ಟ್ ಮಾಡಿದ್ರು. ಇಲ್ಲಪ್ಪ, ನಾಳೆ ನಾನು ಅದು ಪೂಜೆಗೆ ಅವಕಾಶ ಮಾಡಿಕೊಟ್ಟು ನಾಳೆನೇ ಹಂಗೆ ಕೆಲಸನ ಪ್ರಾರಂಭ ಮಾಡೋಕ್ಕೆ ಅವ್ರಿಗೆ ಮೊನ್ನೆ ಶುಕ್ರವಾರ ಹೋಗಿ ಅಲ್ಲಿ CEO ಅವ್ರನ್ನೇ ಮಾತಾಡಿ, ಇಲ್ಲ ನಮಗಿದು ಅವಶ್ಯಕತೆ ಯಾಕೆಂದರೆ ವಾಟ್ಸಪ್ಗಳಲ್ಲಿ ಬಂದೈತೆ ಈ ರಸ್ತೆ ಗುಂಡಿ ಬಗ್ಗೆ ಎಲ್ಲ, ಅವ್ರಿಗೂ ತಗೊಂಡೋಗಿ ತೋರಿಸಿ, ಇದು ಒಂದು ದಿನ ಲೇಟ್ ಮಾಡಿದ್ರು ಏನಾರು ಅನಾಹುತ ಒಬ್ರಿಗೆ ಹೆಚ್ಚು ಕಮ್ಮಿ ಆದರೂ ಸಮಸ್ಯೆ ಅನ್ನೋದನ್ನು ಅವ್ರು ಮನವರಿಕೆ ಮಾಡಿ ತಕ್ಷಣ ಅವರು ಅದನ್ನು ಒಪ್ಕೊಂಡು ಈಗ ನಾಳೆಗೆ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಏನು ಕಣಿವೆಯಿಂದ ಹಿಡಿದು ರಾಮಾಪುರದ ತನಕ ಈ ಒಂದು 10 ಕೋಟಿ ಅನುದಾನನ ಬಳಸುವಂಥದ್ದು. ರಾಮಾಪುರದಿಂದ ಗರ್ಕೆಕಂಡಿಗೆ ಅದು ಟೆಂಡ್ರ 2 ಸಾರಿ ಒಂದು ಸಿಂಗಲ್ ಟೆಂಡರ್ ಆಗಿ ಯಾರಿಗೂ ಅದು ಆಗದೆ ಮತ್ತೆ ಅವಕಾಶ ಈಗ 3 ಜನ 4 ಜನ ಏನೋ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಈಗ ಅದನ್ನು ಈ ಪ್ರಾಸೆಸ್ಸಲ್ಲಿದೆ, ಅದನ್ನು ಆದಷ್ಟು ಬೇಗ ಇನ್ನೊಂದು ವಾರ ದಿನದಲ್ಲಿ ಅದನ್ನು ಮಾಡಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೇನೆ. ಈ ಒಂದು ಪ್ರಕ್ರಿಯೆಯಲ್ಲಿ ಸ್ವಲ್ಪ ವಿಳಂಬ ಆಗಿದೆ, ಅದನ್ನು ಆದಷ್ಟು ತ್ವರಿತವಾಗಿ ಆಗಬೇಕನ್ನೋದು ಒಂದು ನನ್ನ ಪಾಯಿಂಟು. ಈಗ ನಾಳೆ ಅಂತೂ ಈ ಒಂದು ಕೆಲಸ ಪ್ರಾರಂಭ ಮಾಡ್ತಾ ಇದ್ದೀವಿ. ಟೆಂಡರ್ ಫಿಕ್ಸ್ ಆಗಿದೆ, ಕಾಂಟ್ರಾಕ್ಟರ್ ಫಿಕ್ಸ್ ಆಗಿದೆ, ಅವರೇ ಬಂದು ಕೆಲಸ ಶುರು ಮಾಡಿ ನಾಳೆ ಕೆಲಸ ಮಾಡೋರಿದ್ದಾರೆ.
ಸಾಹೇಬ್ರೆ,
ರಸ್ತೆ, ಚಿಕ್ಕಲ್ಲೂರು ರಸ್ತೆ, ಮಣಗಳ್ಳಿ ಅಂದರೆ ಹನೂರಿಂದ ಬಂಡಳ್ಳಿ, ಶಾಗ್ಯ, ಮತ್ತು ಚಿಕ್ಕಲ್ಲೂರು ರಸ್ತೆ, ಲೊಕ್ನಳ್ಳಿ ರಸ್ತೆ, ಇವು ಮುಖ್ಯವಾಗಿ ಆಗಬೇಕು. ಬೆಟ್ಟದ ರಸ್ತೆನೋ ಒಂದು ನೆಕ್ಸ್ಟ್ ರೀಸರ್ಫೇಸ್ಗೆಲ್ಲ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಇದು ಹೆಂಗೂ ಆಗ್ತಾಯಿದೆ. ಯಾವುದು ಹನೂರಿಂದ ಗರ್ಕೆಕಂಡಿವರೆಗೂ ಒಟ್ಟು 36 ಕೋಟಿಗೆ ಅದು ಪ್ರಸ್ತಾವನೆ ಆಗಿ 35 ಕೋಟಿಗೆ ಆಲ್ರೆಡಿ ಬಿಡುಗಡೆ ಆಗಿದೆ. ಇನ್ನೂ ಒಂದು 10-11 ಕೋಟಿ ಬೇಕಾಗುತ್ತೆ. ಅದು ಸಹ ಆಗೋದಿದೆ. ಅದು ಸ್ವಲ್ಪ ದಿನದಲ್ಲಿ ಒಂದು ಒಳ್ಳೆಯ ಸುದ್ದಿ, ಸಿಹಿ ಸುದ್ದಿ ಕೊಡ್ತೇವೆ, ಅಷ್ಟು ಹೇಳಕ್ಕೆ ಸಾಧ್ಯ.
ನಾಳೆ ಚುನಾವಣೆ ಬಗ್ಗೆ ತಾವೇನು ಮಾತಾಡ್ತೀರಾ ಸರ್?
ಅಂದಮೇಲೆ ನೀವೇ.